ನಮಸ್ಕಾರ. ಓಂ ಐಂ ಗ್ಲೌಂ ಐಂ ಪಂಚಮ್ಯೇ ನಮಃ. ಓಂ ಐಂ ಗ್ಲೌಂ ಐಂ ಪೋತ್ರಿಣ್ಯೇ ನಮಃ. ಓಂ ಐಂ ಗ್ಲೌಂ ಐಂ ದಂಡನಾಥೇ ನಮಃ. ಓಂ ಐಂ ಗ್ಲೌಂ ಐಂ ಶಿವಾಯೇ ನಮಃ. ಓಂ ಐಂ ಗ್ಲೌಂ ಐಂ ಸಂಕೇತಾಯೇ ನಮಃ. ಓಂ ಐಂ ಗ್ಲೌಂ ಐಂ ವಾರ್ತಾಳ್ಯೇ ನಮಃ. ಓಂ ಐಂ ಗ್ಲೌಂ ಐಂ ಸಮಯೇಶ್ವರ್ಯೇ ನಮಃ. ಓಂ ಐಂ ಗ್ಲೌಂ ಐಂ ಮಹಾಸೇನಾಯೇ ನಮಃ. ಓಂ ಐಂ ಗ್ಲೌಂ ಐಂ ಸಮಯಸಂಕೇತಾಯೇ ನಮಃ. ಓಂ ಐಂ ಗ್ಲೌಂ ಐಂ ಆಜ್ಞಾಚಕ್ರೇಶ್ವರ್ಯೇ ನಮಃ. ಓಂ ಐಂ ಗ್ಲೌಂ ಐಂ ಅರಿಗ್ನೇ ನಮಃ. ಓಂ ಐಂ ಗ್ಲೌಂ ಐಂ ವರಾಹೇ ನಮಃ. ಇದು ವರಾಹಿ ದ್ವಾದಶ ನಾಮಾವಳಿ. ಇದನ್ನು ಈ ಒಂದು ದ್ವಾದಶ ನಾಮಾವಳಿ, ವರಾಹಿ ದ್ವಾದಶ ನಾಮಾವಳಿನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಂಡು, ಸಂಕಲ್ಪಗಳು ಮಾಡಿಕೊಂಡು ಈ ಮಂತ್ರನ ಸಂಜೆ ಕಾಲದಲ್ಲಿ ಪಠಿಸ್ತಾ ಬನ್ನಿ. ಈ ಮಂತ್ರಗಳು ಪಠಿಸೋದ್ರಿಂದ ಜೊತೆಗೆ ಓಂ ನಮೋ ಧನದಾಹೇ ಸ್ವಾಹ, ಓಂ ನಮೋ ಧನದಾಹೇ ಸ್ವಾಹ ಈ ಮಂತ್ರಗಳ ಮುಖಾಂತರ ಪಠಿಸೋದ್ರಿಂದ ಲಕ್ಷ್ಮೀದೇವಿ ವರಾಹಿ ಮುಖಾಂತರ ಮನೆಗೆ ಬರ್ತಾಳೆ. ಅದಕ್ಕೆ ನಾವು ಹೇಳೋದು, ನೀವು ಮಾಡುವ ಉದ್ಯೋಗದಲ್ಲಿ ದೇವ್ರನ್ನ ಕಾಣ್ರಿ, ನೀವು ಮಾಡುವ ವ್ಯಾಪಾರದಲ್ಲಿ ದೇವ್ರನ್ನ ಕಾಣ್ರಿ, ನೀವು ಮಾಡುವ ವ್ಯವಸಾಯ ಕೃಷಿಯಲ್ಲಿ ದೇವ್ರನ್ನ ಕಾಣ್ರಿ, ನೀವು ಊಟ ಮಾಡುವ ಸಂದರ್ಭದಲ್ಲಿ ದೇವ್ರನ್ನ ಕಾಣ್ರಿ, ನಿಮ್ಮ ತಂದೆ ತಾಯಿನೇ ದೇವ್ರನ್ನ ಅಂದ್ಕೊಳ್ರಿ. ನಿಜವಾದ ದೇವರು ತಂದೆ ತಾಯಿನೇ. ಐನೂರು ರೂಪಾಯಿ ನೋಟುಗಳಲ್ಲಿ ದೇವರು ಕಾಣ್ರಿ ಅಂತೀನಿ. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಇದನ್ನು ಕಾಪಾಡ್ಕೊಂಡು ಉಳಿಸ್ಕೊಂಡು ಹೋದಲ್ಲಿ ಮಾತ್ರ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ನಮಸ್ಕಾರ.